ಭರತ್ ಶೆಟ್ಟಿಯವರು ಆ ಸ್ಕೂಲಿನ ಜಾಗದಲ್ಲಿ ಇರಲಿಲ್ಲ. ನಾನು ವೆರಿಫೈ ಮಾಡಿಕೊಂಡೆ ಕಮಿಷನರ್ ಹತ್ರ. ಅವರು ಹೇಳ್ತಾ ಇರೋದು ನಾನು ಇರಲಿಲ್ಲ ಅಲ್ಲಿ ಅಂತ ಹೇಳಿದ್ದಾರೆ. ಅದು ಸ್ಕೂಲಿನ ಜಾಗದಲ್ಲಿ ಅವರು ಇರಲಿಲ್ಲ. ಆದರೆ ಅವರು ಡಿ ಡಿ ಪಿ ಆಫೀಸಲ್ಲಿ ಹೋಗಿ ಅಲ್ಲಿ ಸ್ಟೇಟ್ಮೆಂಟ್ ಮಾಡಿರೋದು ಬೇರೆ ಇದೆ. ಆದ್ರಿಂದ ಅವರು ಆ ಶಾಲೆ ಹತ್ರ ಹೋಗಿಲ್ಲ. ಅವರು ಬೇರೆ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲ, ಒಂದು ನಿಮಿಷ.
ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಡಿ ಡಿ ಪಿ ಆಫೀಸ್ ಮನೆ ಆಫೀಸ್ ಹತ್ರ ಹೋಗಿ ಹಿಂದೂ ಮಕ್ಕಳು ಕ್ರಿಶ್ಚಿಯನ್ ಶಾಲೆಗೆ ನೀವು ಸೇರಿಸಬೇಡಿ ಹಾಗೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲ, ಒಂದು ನಿಮಿಷ.
ಹಾಗಾಗಿ ಅವರು ಇದು ಪ್ರಚೋದನೆಕಾರಿಯಾದ ಹೇಳಿಕೆ ಇದೆ ಅಂತೇಳಿ ಅವರ ಹೆಸರನ್ನು ಕೂಡ ಈ ಕಂಪ್ಲೇಂಟ್ನಲ್ಲಿ ಇದರಲ್ಲಿ ಪ್ರಕರಣದಲ್ಲಿ ಸೇರಿಸ್ಕೊಂಡಿದ್ದಾರೆ. ಬಟ್ ಶಾಲೆ ಹತ್ರ ನೀವು ಹೋಗಿಲ್ಲ ಅನ್ನೋದು ನಾನು ವೆರಿಫೈ ಮಾಡಿಕೊಂಡೆ, ಅದು ಸತ್ಯ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಪೊಲೀಸರ ಕಡೆಯಿಂದ ಎಂಕ್ವೈರಿ ಮಾಡಿ ನೀವೇ ಹೇಳಿದ್ರಿ ಅವ್ರು ಇಲ್ಲ ಅಂತ. Complaint is regarding what has happened in front of the school, not in front of the D D P I. So what will happen to the case which has been registered against Bharath Shetty, is not there, number one. Number two, ಇಲ್ಲೇನು ಹೇಳ್ತೀರಿ? ಆ, ಹಿಂದೂ ದೇವರ ಅವಮಾನ ಮಾಡಿರುತ್ತಾರೆ ಎಂದು ಆರೋಪಿಸಿ ಆಡಿಯೋ ವೈರಲ್ ಆಗಿರುತ್ತದೆ. ಆದರೆ ಸಿಸ್ಟರ್ ಪ್ರಭಾ ಅವರು ಯಾವುದೇ ಧರ್ಮಕ್ಕೆ ಅವಮಾನ ಆಗುವ ರೀತಿಯಲ್ಲಿ ನಡೆದುಕೊಂಡಿಲ್ಲ ಅಂತ ನೀವೇ ಸರ್ಟಿಫಿಕೇಟ್ ಕೊಡ್ತೀರಿ. ಅದು ಎಂಕ್ವೈರಿ ಆಗ್ಬೇಕಲ್ಲ.
ಆ ವಿಚಾರ ತಿಳ್ಕೊಂಡೇನೆ ಆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು.
ಅಲ್ಲಲ್ಲ, ನಾನೇ
ಅಲ್ಲಿ ಅವ್ರು ಮಾಡಿದ್ದಾರಾ ಇಲ್ವಾ ಅನ್ನೋದನ್ನು ವಿಚಾರ ಮಾಡಲಾಗಿ, ನಮ್ಮ ಪೊಲೀಸ್ನವರು ವಿಚಾರ ಮಾಡಲಾಗಿ ಅದರಲ್ಲಿ ಅವ್ರು ಮಾಡಿಲ್ಲ ಅಂತ ಹೇಳಿದ ಮೇಲೆನೆ ಈ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು.
ಅಲ್ಲ, ಅವ್ರು ಮಾಡಿ ಅವ್ರು ಮಾಡಿಲ್ಲ ಅಂತ ಅವ್ರು ಹೇಳಿ ಹೇಳ್ತಾರೆ. ನೀವು ವಿಚಾರಣೆ ಮಾಡ್ಬೇಕಲ್ಲ.
ಅಲ್ಲ, ಅದಕ್ಕೆ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಇದೆಯಲ್ಲ.
ಅಲ್ಲ, ಹಂಗಲ್ಲ, ಒಂದೇ ನಿಮಿಷ ಸರ್.
ಈಗ ನಾವು ಮುಂದೆ ಇಲ್ಲಿಗೆ ಇಲ್ಲಿಗೆ ಅದು ಮುಗ್ದಿಲ್ಲ. ಇದು ಇದು ಮುಂದೆ ಈ ಪ್ರಕರಣವನ್ನ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೇವೆ ಅಂತ ಕೂಡ ಹೇಳಿದ್ದಾನೆ.
ಅಲ್ಲ, ನಾನೇ ನಾನು ಓದ್ತೇನೆ, ನೀವು ಫರ್ದರ್.
ಅದಾದ ಮೇಲೆ ಸತ್ಯಾಸತ್ಯತೆ ಗೊತ್ತಾಗ್ತದೆ.
ಹಂಗಲ್ಲ, ಒಂದ್ ನಿಮಿಷ.
ಈಗ ಒಂದು ನಾನು ಆ ಸ್ಪಾಟ್ ಅಲ್ಲಿ ಇರ್ಲಿಲ್ಲ. ಎಫ್ ಐ ಆರ್ ಅಲ್ಲಿ ಏನಿದೆ, ಘಟನಾ ಸ್ಥಳ, ಘಟನೆಯಲ್ಲಿ ಆಗಿದೆ, ಏನಾಗಿದೆ ಅಂತ ಇದೆ. ಎಲ್ಲೂ ಸಹ ಡಿ ಡಿ ಪಿ ಆಫೀಸಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅದು ಇದು ಏನು ಸಹ ಇಲ್ಲ, ಮೆನ್ಷನ್ ಇಲ್ಲ. ಅವರು ಒತ್ತಡದಲ್ಲಿ ಈ ಕೇಸನ್ನ ಹಾಕಿದ್ದಾರೆ ಒಂದು. ಎರಡನೇದು, ಟೀಚರ್ ಅನ್ನ ಸಸ್ಪೆಂಡ್ ಮಾಡಿದ್ದಾರೆ ಶಾಲೆಯವರು. ಟೀಚರ್ ಅನ್ನ ಸಸ್ಪೆಂಡ್ ಮಾಡಿದ್ದಾರೆ. ಟೀಚರ್ ಸಸ್ಪೆನ್ಷನ್ ಲೆಟರ್ ಇದೆ. ಟೀಚರ್ ಅನ್ನ ಯಾಕೆ ಸಸ್ಪೆಂಡ್ ಮಾಡಿದ್ರು ಹಾಗಾದ್ರೆ ಶಾಲೆ ಇದು ಮ್ಯಾನೇಜ್ಮೆಂಟ್? ಟೀಚರ್ ಅನ್ನ ಸಸ್ಪೆಂಡ್ ಮಾಡಿದ ನಂತರ ಹನ್ನೆರಡನೇ ತಾರೀಕಿಗೆ ಆದಂತ ಇನ್ಸಿಡೆಂಟ್ ನಿನ್ನೆ ಬಂದು ಇವರು ಎಫ್ ಐ ಆರ್ ಆಗ್ತದೆ. ಎರಡು ದಿನ ಏನ್ ಮಾಡಿದ್ರು? ಡಿ ಡಿ ಪಿ ಅವರನ್ನ ಟ್ರಾನ್ಸ್ಫರ್ ಮಾಡಿದ್ದು ಯಾಕೆ? ವೆಸ್ಟೆಡ್ ಇಂಟ್ರೆಸ್ಟ್ ಇಂದ ಮಾತ್ರ ಅಲ್ಲ ಸಾಧ್ಯ ಇದು.
ಇಲ್ಲ, ಯಾವ ಡೇಟ್ ಟ್ರಾನ್ಸ್ಫರ್ ಆದ್ರು?
ಇನ್ವೆಸ್ಟಿಗೇಷನ್ ಆಗ್ತಿರುವಂತ ಡಿ ಡಿ ಪಿ ಅವರನ್ನ ಟ್ರಾನ್ಸ್ಫರ್ ಆಗಿದೆ.
ಇಲ್ಲ ಇಲ್ಲ, ಡೇ ಡೇ ಯಾವ ಡೇ ಯಾವ ಡೇಟಲ್ಲಿ ಟ್ರಾನ್ಸ್ಫರ್ ಆದ್ರು?
ಕೇಳಿ, ಹಾ ಕೇಳಿ, ಅವರು ಉತ್ತರ ಕೊಡ್ಲಿ ಸರ್ಕಾರ.
ಡೇಟ್ ಇರ್ತದಲ್ಲ.
ಇಲ್ಲ, ಈ ಪ್ರಕರಣ
ಅಲ್ಲ,
ನಾನು ಹೇಳಿದ ಸಭಾಧ್ಯಕ್ಷರೇ,
ಆದ್ಮೇಲೆ ಆಗಿದೆ.
ಟ್ರಾನ್ಸ್ಫರ್ ಮಾಡೋದು ಡೇಟ್ ಇರ್ತದೆ, ಅದ್ರಲ್ಲಿ ಕೊಟ್ಟಾಗ್ತದಲ್ಲ.
ಸಭಾಧ್ಯಕ್ಷರೇ, ಇದು ಇದು ವಿಷಯ ನೋಡಿ
ಈ ಪ್ರಕರಣ ಆದ್ಮೇಲೆ ಆಗಿದೆ.
ಯಾಕೆಂತ ಹೇಳಿದ್ರೆ
ಸಭಾಧ್ಯಕ್ಷರೇ, ಒಂದು ನನ್ನ ಮೇಲೆ ಕೇಸ್ ಹಾಕಿದ್ದಾರೆ.
ನಾಯಕ್.
ಅಲ್ಲ, ಅದರ ಬಗ್ಗೆ ಚರ್ಚೆ ಮಾಡ್ಬೋದು.
ನಾನು ಅದಕ್ಕೆ ಹೇಳ್ತಾ ಇದ್ದೇನೆ ನೋಡಿ, ಇಡೀ ಫ್ರಾಡುಲೆಂಟ್ ಕೇಸೆ. ಎಂ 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 ಎಲ್ ಎಗಳ ಮೇಲೆ ಎಫ್ ಐ ಆರ್ ಹಾಕಿ ನಾವೇನು ಅದನ್ನ ಮಾತಾಡ್ಲೇಬಾರ್ದಂತನ? ಏನ್ ವಿಷಯ? ಈಗ ನಾನು ಇಲ್ಲ ಅಂತ ಒಪ್ಕೊಂಡಿದ್ದಾರೆ ಮಂತ್ರಿಗಳು.
ಆಯ್ತು, ತನಿಖೆ ಪ್ರೊವೊಕೇಟಿವ್ ಸ್ಟೇಟ್ಮೆಂಟ್
ಹಾ, ಹಾಗಾದ್ರೆ
ಈಗ ತಾವು ತನಿಖೆ ಮಾಡಿ
ಕೊಟ್ಟಿದ್ದೀರಲ್ಲ, ನೀವೆಲ್ಲ
ಮಾನ್ಯ
ಶಾಸಕರು ಇಲ್ಲದೆ
ಪ್ರೊವೊಕೇಟಿವ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ,
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಹಾಗಾದ್ರೆ ನೇರ ಸರ್ಕಾರ
ಪ್ರೊವೊಕೇಟಿವ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ.
ಅದಕ್ಕೆ Education minister
Sir sir sir
ಮಾನ್ಯ ಅಧ್ಯಕ್ಷರೇ,
education minister clarification.
sir D D P ಅವರು ಈ ವಿಚಾರದಲ್ಲ ಟ್ರಾನ್ಸ್ಫರ್ ಆಗಿದ್ದು. ತ್ರೀ ಮಂತ್ಸ್ ಬಿಫೋರ್ ಓನ್ಲಿ ಮಾನ್ಯ ಮುಖ್ಯಮಂತ್ರಿ
ಅದೇ ಆರ್ಡರ್ ಡೇಟ್ ಇದೆಯಲ್ಲ, ಆರ್ಡರ್ ಕಾಪಿಯಲ್ಲಿ
ಹೇಳದ್ ಕೇಳಿ, ಈ ವಿಚಾರದಲ್ಲ ಅವ್ರು ಟ್ರಾನ್ಸ್ಫರ್ ಆಗಿದ್ದೆ ಬೇರೆ ವಿಚಾರ. ಸುಮ್ ಸುಮ್ನೆ ಅದು ತರೋದು ಬೇಡ. ಮಾನ್ಯ ಸದಸ್ಯರಿಗೆ ನಾನು ಗಮನಕ್ಕೆ ಮುಂಚೆನೆ ಮುಂಚೆನೆ
ಅಲ್ಲ ಅಲ್ಲ ಆರ್ಡರ್ ಅಲ್ಲಿ ಡೇಟ್ ಅದು ಟ್ರಾನ್ಸ್ಫರ್ ಆರ್ಡರ್ ಇರ್ತದಲ್ಲ.
ಅಲ್ಲ, ಮುಂಚೆನೆ ಅದು ಟ್ರಾನ್ಸ್ಫರಿಗೆ ಹೋಗಿತ್ತು, ಆ ಟೈಮಲ್ಲಿ ಆಗಿರೋದಷ್ಟೇ.
ಅಲ್ಲ, ನಿಮ್ಮ ಹತ್ರ ರೆಕಾರ್ಡ್ಸ್ ಇದೆ ಅಲ್ಲ, I can see.
But not not for this connection.
ಸನ್ಮಾನ್ಯ ಅವರು ಭರತ್ ಶೆಟ್ಟಿ ಅವರು ಅಲ್ಲಿದ್ರು ಅಂತ ಕೊಟ್ಟಿರೋದು, ನೀವ್ ಹೇಳ್ತಾ ಇದ್ದೀರಾ ಅವರು ಡಿ ಡಿ ಪಿ ಆಫೀಸಲ್ಲಿ ಇದ್ರು ಅಂತ. ನಿಮ್ಮ ಹೇಳಿಕೆಯಲ್ಲೇ ವ್ಯತ್ಯಾಸಗಳಿದೆಯಲ್ಲ.
ಅವರ ಕಂಪ್ಲೇಂಟ್ ಮೇಲೆನೆ ಎಫ್ ಐ ಆರ್ ಮಾಡಿದ್ದಾರೆ, ಅದರಲ್ಲಿ ಅವರ ಹೆಸರನ್ನ ಸೇರಿಸಿದ್ದಾರೆ. ಕಂಪ್ಲೇಂಟಿನ ಆಧಾರದ ಮೇಲೆ ತಾವೇನು ಹೇಳಿದ್ರಿ, ಅದೇ ಆಧಾರದ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ, ಅವ್ರ ಹೆಸರನ್ನ ಸೇರಿಸಿದ್ದಾರೆ. ಅವರು ಗೇಟ್ ಹತ್ರ ಇರ್ಲಿಲ್ಲ, ಅವರು D D P office ಹತ್ರ D D P office ಹತ್ರ ಹೇಳಿಕೆಯನ್ನು ಕೊಟ್ಟರು.
ಗೃಹ ಸಚಿವರೇ, ಅವನ್ ಯಾರು ಅವನ್ ಯಾರು police ಆಫೀಸರ್ನ suspend ಮಾಡಿ, police ಆಫೀಸರ್ನ suspend ಮಾಡಿ, ಪೊಲೀಸ್ ಆಫೀಸರ್ ಸಸ್ಪೆಂಡ್ ಮಾಡಬೇಕಾಗಿ
ಸ್ವಲ್ಪ ಕೇಳಿ, ಒಂದ್ ನಿಮಿಷ
ಮಾಡಬೇಡಿ, ಗಡಿಬಿಡಿ ಮಾಡಬೇಡಿ. ಈಗ
ಗೃಹ ಸಚಿವರೇ,
ಕೇಳಿ.
ಶಾಸಕರ ಮೇಲೆ ಜನಸಾಮಾನ್ಯರ ಮೇಲೆ
ನೀವು ಅವಾಗಲೇ ಕೊಟ್ಟ ಹೇಳಿಕೆಯಲ್ಲಿ ಇದೆ ಏನು, ಶಾಲೆಯ ಶಾಲೆ ಶಾಲೆ ಹತ್ರ ನಡೆದಂತ ಘಟನೆಯಲ್ಲಿ ಎಂ ಎಲ್ ಎ ಇರಲಿಲ್ಲ.
ಎಲ್ಲಾದ್ರೂ ಉಂಟಾ?
ಹೌದು ಹೌದು
ಒಂದ್ ನಿಮಿಷ ಒಂದ್ ನಿಮಿಷ.
ಶಾಲೆ ನಡೆದಂತ ಶಾಲೆ ನಡೆದಂತ ಘಟನೆಯ ಸಂದರ್ಭದಲ್ಲಿ ಭರತ್ ಶೆಟ್ಟಿ ಇರಲಿಲ್ಲ.
ಹೌದು.
ಡಿ ಡಿ ಪಿ ಆಫೀಸ್ ಹತ್ರ ಹೋಗಿ ಅವ್ರು ಹೇಳಿಕೆ ಕೊಟ್ಟರು.
ತನಿಖೆ ಆಗ್ತಾ ಐತೆ ಅಂತ ಹೇಳ್ತಾ ಇದ್ದಾರೆ ಗೃಹ ಸಚಿವರು, ದಯಮಾಡಿ ಅದಕ್ಕೆ ಸಹಕಾರ ಕೊಡಿ.
ನಿಮ್ಮ ಕಂಪ್ಲೇಂಟ್ ಅಲ್ಲಿ ಬಸವರಾಜ ಬೊಮ್ಮಾಯಿ ಉಲ್ಲೇಖ ಮಾಡಿದ್ದೇನೋ ಅದಾಗಿದೆ. ನೀವು ಎಲ್ಲ ಘಟನೆಯಲ್ಲಿ ಸ್ಥಳದಲ್ಲೇ ಇಲ್ಲಂತ ವ್ಯಕ್ತಿ ತಗೊಂಡು ಎಫ್ ಐ ಆರ್ ಮಾಡ್ತೀರಿ ಅಂತಂದ್ರೆ ಆ ಎಸ್ ಐ ನ ಸಸ್ಪೆಂಡ್ ಮಾಡಿ.
ವೆರಿಫಿಕೇಶನ್ ಕೊಡ್ತಾ ಇದ್ದೀವಿ
ಯಾವ clarification sir?
ಕಂಪ್ಲೇಂಟ್ ಕೊಟ್ಮೇಲೆ ಎಫ್ I R
ಇಷ್ಟು
ನೋಡಿ,
ಮಾಡ್ತಾರೆ.
ಕ್ಲಾರಿಫಿಕೇಶನ್ ಇದೆ ನಿಮ್ಮ ಹತ್ರನೇ, ನಿಮ್ಮ ಹತ್ರನೇ
ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಇನ್ವೆಸ್ಟಿಗೇಷನ್ ಮಾಡಕ್ಕಾಗತ್ತಾ?
ಅಲ್ಲಲ್ಲ,
ಆ ಎಸ್ I ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಕ್ಕಾಗತ್ತಾ?
ಕಂಪ್ಲೇಂಟ್
ಸದನಕ್ಕೆ ಬಂದಿರೋ ಹನ್ನೆರಡನೇ ತಾರೀಕು ಗೃಹ ಸಚಿವರೇ ಹಿಂಗೆ ಹೇಳಿಕೆ ಕೊಟ್ರೆ ಅಲ್ಲ ಸರ್, ಅಲ್ಲ ಸರ್, ಸ್ಥಳಕ್ಕೆ ಹೋಗಿಲ್ಲ, ಸ್ಥಳದಲ್ಲಿ ಆಗಿರೋ ಇನ್ಸಿಡೆಂಟ್ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ತನಿಖೆ ಮಾಡಿ ನ್ಯಾಯ ಕೊಡುವಂತ ಮಾಡ್ತಾರೆ ಹೇಳ್ತಾರಲ್ಲ. ಈಗ
ನೀವು ಅದನ್ನ ತಗೊಂಡ್ಬಂದು ಎಂ ಎಲ್ ಎ ಮೇಲೆ ಎಫ್ I R ಹಾಕ್ತೀರಿ ಅಂತಂದ್ರೆ ಏನ್ ಸರ್ಕಾರ ಸರ್ ಇದು?
ಅದನ್ನ ಅವ್ರು ಎನ್ಕ್ವೈರಿ ಮಾಡಿ ಹೇಳ್ತಾರಲ್ಲ. ಈಗ ಶಾಸಕ ರಕ್ಷಣೆ ಬರ್ಬೇಕು.
ಏನ್ ಸರ್ಕಾರ ಇದು? ನೀವು ರಕ್ಷಣೆ ಬರ್ಬೇಕಾಗಿರೋದು, ನೀವು ಅದನ್ನ ಮಾಡ್ತಾ ಹೋದ್ರೆ.
ಬಗ್ಗೆ ಎನ್ಕ್ವೈರಿ ಮಾಡ್ತಾರೆ ಹೇಳ್ತಾರೆ.
ಮಂಗಳೂರಲ್ಲಿ ಒಂದು ಪಬ್ಬಲ್ಲಿ ಆ ಬಜರಂಗ ದಳದ ಕಾರ್ಯಕರ್ತರು ನುಗ್ಗಿ ಹೆಣ್ಮಕ್ಳಿಗೆ ಹೊಡೆದ್ರು ಅಂತ ಇದೇ ಸದನದಲ್ಲಿ ಗಲಾಟೆ ಆಯ್ತು, ದೊಡ್ಡ ಗಲಾಟೆ ಆಯ್ತು, ಧರಣಿ ಆಯ್ತು, ವಿಧಾನ ಪರಿಷತ್ತಲ್ಲಿ ಧರಣಿ ಆಯ್ತು. ನಾನು ಹೋಮ್ ಮಿನಿಸ್ಟ್ರು, ನಾನು ಆ ಸಂದರ್ಭದಲ್ಲಿ ನಾನು ನಾನು ಹಿಂಗೆ ಹಿಂದೆ ಮುಂದೆ ನೋಡ್ಲಿಲ್ಲ. ನನಗೂ ಒತ್ತಡ ಇತ್ತು, ಬಹಳ ಒತ್ತಡ ಇತ್ತು, ಫೋನ್ಗಳು ಬಂದಿತ್ತು ನನಗೆ, ನಾನು ಮಾಡ್ಲಿಲ್ಲ. ಅವರೆಲ್ಲರನ್ನೂ ಗೂಂಡ ಆಕ್ಟ್ ಹಾಕ್ದೆ. ಆ ತರ ನೀವು ನಿಲುವು ತೆಗೆದುಕೊಂಡ್ರೆ ಮಾತ್ರ ನಮ್ದು ಒಂದು ಗೃಹ ಸಚಿವರಿಗೆ ಒಂದು ಗೌರವ ಬರ್ತೈತೆ. ಆ ರೀತಿ ಆ ರೀತಿ ಮಾಡ್ಬೇಕು ನೀವು.
ಅಲ್ಲಿ ಈ ಇನ್ಸಿಡೆಂಟ್ ಆಗಿ ಆ ಇನ್ಸಿಡೆಂಟ್ ಬಗ್ಗೆ ಏನೇನಾಯ್ತು, ಅದು ಎಷ್ಟು ಮಟ್ಟಿಗೆ ನಿಜಾಂಶ ಇದೆಯೋ ಇಲ್ವೋ, ಆ ಟೀಚರ್ ನಿಜವಾಗ್ಲೂ ಆ ತರ ಹೇಳಿದ್ರೋ ಇಲ್ವೋ ಅಂತ ಇನ್ನೂ ಏನು ಪ್ರೂವ್ ಆಗಿಲ್ಲ. ಈಗ ಅಲ್ಲಿಯ ಅಲ್ಲಿಯ ವಾತಾವರಣ ಈ ಒಂದು ಸುದ್ದಿ ಮೇಲೆ ಈ ತರ ನಡೆದಿದೆ ಅಂತ ಹೇಳಿ ಯಾರೋ ಇಬ್ರು ಪೇರೆಂಟ್ಸು ಮಾತಾಡ್ತಾ ಇರುವಂತದ್ದು ಒಂದು ರೆಕಾರ್ಡಿಂಗು, ಅದು ವೈರಲ್ ಆಗಿ ಆಮೇಲೆ ಶಾಲೆ ಮುಂದೆ ಎಲ್ಲ ಏನೇನೋ ಇನ್ಸಿಡೆಂಟ್ಸ್ ಎಲ್ಲ ಆಗಿ ಮತ್ತು ಬಹಳ ಒತ್ತಡವನ್ನ ಅವರು ಆ ಶಾಲೆ ಮೇಲೆ ಕೂಡ ತರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಯ್ತು. ಶಾಲೆ ಪಾಪ ಅವರು ಏನ್ ಮಾಡ್ತಾರೋ ಆ ಸಂದರ್ಭದಲ್ಲಿ ಅವ್ರು ಏನ್ ತೀರ್ಮಾನ ತಗೊಂಡ್ರೆ ತಗೊಂಡಿದ್ದಾರೆ. ಆದ್ರೆ ಈಗ ಇರುವಂತದ್ದು ಅಲ್ಲಿ ಅಲ್ಲಿಯ ಶಾಸಕರು ಕೂಡ ಅಲ್ಲೇ ಅಲ್ಲೇ ನಿಂತ್ಕೊಂಡು ಗಂಟ್ ಗಂಟ್ಲೆ ನಿಂತ್ಕೊಂಡು ಮಕ್ಕಳನ್ನೆಲ್ಲ ಆಚೆ ಬಂದು ಅವರು ಕೂಡ ಅಲ್ಲಿ ಕೂಗಾಡುವಂತ ಪರಿಸ್ಥಿತಿ ಬಂದು ಅದು ಬಹಳ ಒಂದು ಕೆಟ್ಟ ವಾತಾವರಣ. ಬಹುಶಃ ಇಡೀ ಮಂಗಳೂರಿನ ಜನತೆನೆ ಏನಪ್ಪಾ ನಮ್ಮ ಒಂದು ನಗರದಲ್ಲಿ ಈ ತರ ಪರಿಸ್ಥಿತಿ ಬಂತಲ್ಲ ಅಂತ ಒಂದು ರೀತಿ ಆ ವಾತಾವರಣ ನಿರ್ಮಾಣ ಆಯ್ತಲ್ಲಿ. ಇಲ್ಲಿ ಇನ್ನೊಂದು ಇನ್ನೊಬ್ಬ ಶಾಸಕರ ಮೇಲೆ ಕೂಡ ಎಫ್ I R register ಆಗಿದೆ, ಯಾರು ವೇದವ್ಯಾಸ್ ಕಾಮತ್ ಅವ್ರ ಮೇಲೆ ಕೂಡ ರಿಜಿಸ್ಟರ್ ಆಗಿದೆ. ಇನ್ನೊಂದು ಭರತ್ ಶೆಟ್ಟಿ ಅವ್ರದ್ದು ಆ ಕಂಪ್ಲೇಂಟ್ ಮೇಲೆ ರಿಜಿಸ್ಟರ್ ಮಾಡಿದ್ದಾರೆ. ಇವತ್ತು ಹೋಮ್ ಮಿನಿಸ್ಟರ್ ಬಹಳ ಮುಕ್ತವಾಗಿ ಅವರು ಫ್ರಾಂಕ್ ಆಗಿ ಹೇಳಿದ್ದಾರೆ, ಇದರಲ್ಲಿ ನಾನು ವಿಚಾರಿಸದೆ ಅವ್ರು ಇರ್ಲಿಲ್ಲ ಅಂತ ಹೇಳಿ ಓಪನ್ ಇದೇ ಮುಚ್ಚು ಮರೆ ಏನೋ ಅವ್ರೇನ್ ಮಾಡ್ತಾ ಇಲ್ಲ, ನಾವೇನ್ ಇದು ಇದು ಇದನ್ನ ಮುಚ್ಚಾಕುವಂತ ಒಂದು ಪ್ರಯತ್ನನೂ ಇಲ್ಲ.
ಅಧಿಕಾರಿ ತಪ್ಪು ಮಾಡಿದ್ದಾನ, ಅದು ಎನ್ಕ್ವೈರಿ ಆಗ್ಬೇಕು, ಅದು ವಿಚಾರ ಸತ್ಯತೆ ಸತ್ಯತೆ ಗೊತ್ತಾಗ್ಬೇಕು. ಮತ್ತು ಶಾಲೆನಲ್ಲಿ ಆ ಟೀಚರ್ ತಪ್ಪು ಮಾಡಿದಾರ, ಅದು ಗೊತ್ತಾಗ್ಬೇಕು. ಸಸ್ಪೆಂಡ್ ಆಗಿದೆ, ಯಾತಕ್ಕಾಗಿದೆ ಅಂತ ಗೊತ್ತಿದೆ ನನಗೆ, ಯಾತಕ್ಕಾಗಿದೆ ಅಂತ ಹೇಳಿ ಇಲ್ಲಿ ಒತ್ತಡ ಆಗಿ ನಾನು ಅದೆಲ್ಲ ಡೀಟೇಲ್ಸ್ ಓದಕ್ಕೆ ಹೋಗ್ತಾ ಇಲ್ಲ ನಾನು, ಯಾಕೆಂದ್ರೆ ಇನ್ನು ಇನ್ವೆಸ್ಟಿಗೇಷನ್ ಆಗಬೇಕು. ನಾನೇ ಏನು ಹೇಳಿಕೆಗಳು ಕೊಡೋಕೆ ಹೋಗೋದಿಲ್ಲ. ಒಂದು ವೇಳೆ ತಾವು ಹೇಳಿದಾಗೆ ಅಧಿಕಾರಿ ತಪ್ಪು ಮಾಡಿದಾನೆ, I don't care about him, I will immediately take action. ಸತ್ಯ ಈಗಲ್ಲ ರೀ, ಸ್ವಲ್ಪ
ಇನ್ನು
ಏ ಅವ್ರ ಉತ್ತರ ಕೊಡೋ ಮಟ್ಟ ಸ್ವಲ್ಪ ಅವ್ರ ಉತ್ತರ ಕೊಡ್ಲಿ, ಅವ್ರ ಉತ್ತರ ಕೊಡೋ ಮಟ್ಟ ಕುತ್ಕೊಳ್ಳಿ,
ಕೇಳಿಯಪ್ಪ. ತಪ್ಪು ಮಾಡಿದಾರಲ್ಲ ಶಾಸಕರ ಮೇಲೆ. ಅರೆ ರೇ ರೇ ರೇ, ಯಾಕಪ್ಪ ಅಷ್ಟೊಂದು, ಅದ್ಯಾಕೆ ಅಷ್ಟೊಂದು ಉದ್ವೇಗವಾಗಿ ಮಾತಾಡಕ್ ಹೋಗ್ತೀರ?
ಅವ್ರ ಉತ್ತರ ಕೊಡೋ ಮಟ್ಟ ಒಂದ್ ಸ್ವಲ್ಪ ಕುತ್ಕೊಳ್ಳಿ ಎಲ್ಲರೂ.
ಸ್ವಲ್ಪ ಕೇಳಿ. ಒಬ್ಬ ಶಾಸಕರ ಮೇಲೆ ಹಾಕ್ಬೇಕಾದ್ರೆ ಅವನಿಗೂ ಕೂಡ ಗೊತ್ತಿರ್ಬೇಕು. ಆದ್ರಿಂದ ಕಂಪ್ಲೇಂಟ್ ಶಾಸಕರ ಹೆಸರು ಕಂಪ್ಲೇಂಟ್ ನಲ್ಲಿ ಇದೆ ಅಂತೇಳಿ ಹಾಕಿದ್ದಾರೆ. ಅದನ್ನ ನಾವು ಇಲ್ಲಿ ಅವರು ನಾನು ಇರ್ಲಿಲ್ಲ ಅಂತ ಹೇಳಿದ ಮೇಲೆ ವೆರಿಫೈ ಮಾಡಿ ನಾನು ಇಮಿಡಿಯೇಟ್ ಆಗಿ ಸತ್ಯ ಏನಿದೆ ಈ ಒಬ್ಬ ಶಾಸಕರ ಮೇಲೆ ಹಾಗೆ ಹೇಳಿದಾರಲ್ಲ ಅಂತ ನಾನು ಹೇಳಿದ್ದೇನೆ ವಿನ ನಂದು ಸತ್ಯ ಅಂತೇಳಿ ಹೇಳಕ್ ಹೋಗೋದಿಲ್ಲ. ಅದು ಇನ್ವೆಸ್ಟಿಗೇಷನ್ ಆಗ್ಬೇಕಲ್ಲ. ಮಾನ್ಯ ಭರತ್ ಶೆಟ್ಟಿ ಅವರು is a good friend of mine, ನನಗೆ ಅವ್ರ ಬಗ್ಗೆ ಬಹಳ ಸ್ನೇಹನೂ ಇದೆ. ಹಾ ಎಸ್, ಹಂಗೆ ಹಂಗೆ ತಿಳ್ಕೊಳ್ಳಿ.
Friendly F I R.
ಅವರೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ ಅವರ ಅವರ ಹ್ಯಾಂಡಲ್ನಲ್ಲಿ, ಹಿಂದೂ ವಿರೋಧಿ ಕ್ರಿಶ್ಚಿಯನ್ ಮಿಷನರಿ ಶಾಲೆಗಳನ್ನು ತ್ಯಜಿಸಿ ಈ ಬಗ್ಗೆ ಪೋಷಕರು ಚಿಂತಿಸಲು ಇದು ಸಗ ಸಕಾಲ.
ಕ್ರಿಶ್ಚಿಯನ್ ಮಿಷನರಿ ಶಾಲೆಗಳಲ್ಲಿ ಹಿಂದೂ ವಿರೋಧಿ ಭಾವನೆ ವ್ಯಕ್ತವಾಗುತ್ತಿರುವುದು ಇದೇನು ಮೊದಲೇನಲ್ಲ. ಹಿಂದೂ ಸಾಂಪ್ರದಾಯಿಕ ಹೂಮುಡಿಯಲು, ಬಳೆ ಹಾಕಲು, ತಿಲಕ ಹಾಕಲು ಹೀಗೆ ಹಲವು ಆಚಾರಗಳನ್ನು ನಮ್ಮ ಹೆಣ್ಣು ಮಕ್ಕಳಿಂದ ದೂರ ಮಾಡಿದ ಕ್ರಿಶ್ಚಿಯನ್ ಮಿಷನರಿಗಳು ಇದೀಗ ರಾಮ ಮಂದಿರದ ವಿರುದ್ಧ ದ್ವೇಷದ ಭಾವನೆ ಪಸರಿಸಲು ಹೂಡುತ್ತಿರುವ ಷಡ್ಯಂತ್ರ ಸಹಿಸಲು ಅಸಾಧ್ಯ. ಸಂಬಂಧಪಟ್ಟ ಶಾಲೆಯ ಶಿಕ್ಷಕಿ ವಿರುದ್ಧ ಆಡಳಿತ ಮಂಡಳಿ ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ತೀವ್ರ ಹೋರಾಟ ಅನಿವಾರ್ಯ. ಇದು ಏನ್ ಮೆಸೇಜ್ ಕೊಡುತ್ತೆ?
ನೀವು
ಯಾಕೆ ಕೂಗಾಡ್ತೀರಿ?
ನೀವು
It is a statement he has made. ಅದಕ್ಕೆ ಯಾಕೆ ಕೂಗಾಡ್ತೀರಿ? ಏ, ನಿಮ್ಗೆ ಅಷ್ಟೇ ಕೋಪ ಬರುತ್ತಾ? ಏ, ನಿಮ್ಗೊಬ್ಬನಿಗೆ ಕೋಪ ಬರುತ್ತೇನ್ರಿ? ಕೋಪ ನಿಮ್ಗೊಬ್ಬರಿಗೆ ಬರುತ್ತಾ? ಯಾರಿಗೆ ಎದುರಿಸ್ತಾ ಇದ್ರಿ ನೀವು? ಏನ್ ನೀವ್ ಹೇಳೋದೆಲ್ಲ ಕೇಳಕ್ ಕೂತಿದೀವ ಇಲ್ಲಿ? What nonsense!
ಯಾಕೆ ಜಗಳ?
ಅಧ್ಯಕ್ಷರೇ,
ಒಂದ್ ನಿಮಿಷ, ಒಂದ್ ನಿಮಿಷ,
Why are you shouting? Why are you shouting?
ಒಂದ್ ನಿಮಿಷ. ಗೃಹ ಸಚಿವರೇ, ಗೃಹ ಸಚಿವರೇ,
Behave yourself. Behave yourself.
ಅಲ್ಲಲ್ಲ, ಒಬ್ಬ
ಸಮಾಜ ಸಮಾಜನ ಒಡೆಯ ಕೆಲಸ ಇದು.
ಎಸ್ ಎಸ್ ಗೊತ್ತಿದೆ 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 ಗೊತ್ತಿದೆ.
Behave yourself. This is assembly.
ನೀವು ನಾವೇನ್ ಡಿನೈ ಮಾಡ್ತಾ ಇಲ್ಲ ರೀ, ನಾವೇನ್ ಡಿನೈ ಮಾಡ್ಲಿಲ್ಲ ಅದನ್ನ.
This is assembly.
ನಮ್ ನಮ್ಮ ಡಿಮ್ಯಾಂಡ್ ಇರೋದು ಅದೇ, ನಮ್ ಡಿಮ್ಯಾಂಡ್ ಇರೋದು ಅದೇ.
Assembly ಅಲ್ರಿ ಇದು. You don't have to shout. You don't have to shout. Yes, this is the truth.
ದೊಡ್ಡನಗೌಡ್ರೆ, ದೊಡ್ಡನಗೌಡ್ರೆ,
This is the truth.
ನಿಮಗೆ ನಿಮಗೆ
ಚೀಫ್ ವಿಪ್,
This is the truth. I stand my statement.
F I R ಆಗ್ತಾ ಏನ್ ಮಾಡ್ತಾರೆ ಮತ್ತೆ?
I stand by my, my, my statement.
Chief whip ಅವರೇ, ಚೀಫ್ ವಿಪ್ ಅವರೇ,
ಗೃಹ ಮಂತ್ರಿಗಳನ್ನು ದೊಡ್ಡ ತಪ್ಪು ಮಾಡ್ಯಾರ ಅನ್ನೋದು ಹೋದ್ರು. And that is that's all.
Chief whip,
That's all I have to say.
Chief whip ಅವರೇ,
ಈ ಒಂದು ಸದನದಲ್ಲಿ ನಿಮ್ಮೆಲ್ಲರ ಭಾವನೆಗಳು ಅತಿಯಾಗಿ ಆಡ್ತಾ ಇದ್ದೀರಿ. ಇದು ಸಲ್ಲದಲ್ಲ.
ಸುನಿಲ್ ಅವರೇ, ಸುನಿಲ್, ಸುನಿಲ್ ಅವರೇ,
ವೇದಿಕೆ ಅಲ್ಲ ಇದು.
ಸುನಿಲ್ ಅವರೇ, ಸುನಿಲ್ ಅವರೇ, ಸುನಿಲ್ ಅವರೇ,
ಮಂತ್ರಿಗಳ ಮಾತು ಸರಿಯಲ್ಲ. ನಾವು ಹೇಳಿರೋದು
ಎಲ್ಲ ಕಂಪ್ಯೂಟರ್ ಅದೆಲ್ಲ ಅದು
ಹೋಮ್ ಮಿನಿಸ್ಟ್ರು.
ಡಿಮ್ಯಾಂಡ್ ಹಾಗೆ ಮಾಡೋಣ. ಅವ್ರ ಮೇಲೆ ಎಫ್ I R ತಪ್ಪೇನಿಲ್ಲ.
ಅವ್ರ ಮೇಲೆ ಎಫ್ I R ತಪ್ಪೇನಿಲ್ಲ.
ಬುದ್ಧಿ ಬಂದಿಲ್ಲ
ಭರತ್ ಶೆಟ್ಟಿ ಮೇಲೆ ಎಫ್ I R ತಪ್ಪೇನಿಲ್ಲ.
ಮಾಡಿ
ಟೀಚರ್ ಮಾಡೋಣ.
Home minister is there. Home minister
ನೋಡಿ, ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ನೀವು ಮೇಲೆ ಎಫ್ I R ಮಾಡಿದ್ರೆ ತಪ್ಪೇನಿಲ್ಲ.
ಯಾರು ಏನ್ ಮಾತಾಡ್ತೀರಾ?
ಅವ್ರ ಹೇಳಿಕೆ ನೋಡಿ ನೀವು, ಅವ್ರ ಹೇಳಿಕೆ ನೋಡಿ ನೀವು,
ನಿಮ್ ಸರ್ಕಾರ ನಡೀತಾ ಇಲ್ಲ ಇಲ್ಲಿ, ಸಂವಿಧಾನ ಸರ್ಕಾರ ನಡೀತಾ ಇರೋದು, ಸಂವಿಧಾನ ಸರ್ಕಾರ ನಡೀತಾ ಇರೋದು. ಸಂವಿಧಾನ ನಾವು ರೆಸ್ಪೆಕ್ಟ್ ಕೊಡೋಣ, ನಾವು ನಾವು ಸಂವಿಧಾನ ಗೌರವ ಕೊಡ್ತೀವಿ ಅಧ್ಯಕ್ಷರೇ.
ಅವ್ರು ನೋಡಿ ಅವ್ರ ಹೇಳಿಕೆ ನೀವು
ಮಾತಾಡ್ತಾರೆ ಬಿಡಿ, ಮಾತಾಡ್ತಾರೆ.
ನೋಡಿ, ಈ ಹೇಳಿ- ಹೇಳಿಕೆ ನೋಡಿ,
ಏ ನಾಳೆ
ಕಾಪಿ ಇದೆ ನೋಡಿ ನಿಮ್ಮ
ಎಲ್ಲಾರು
ಬೆಂಕಿ ಹಚ್ಚತಕ್ಕಂತ BJP ಅವ್ರಿಗೆ
ಸೆವೆನ್ ನೋಡಿ, ಪ್ಯಾರಾ ಸೆವೆನ್, ಪ್ಯಾರಾ ಸೆವೆನ್ ಕಾಪಿದು, ಪ್ಯಾರಾ ಸೆವೆನ್ ನೋಡಿ ಕಂಪ್ಲೇಂಟ್ ಕಾಪಿದು.
ಓದಿ ಓದಿ ಓದಿ.
ಸನ್ಮಾನ್ಯ
ವಿರೋಧ ಪಕ್ಷದ ನಾಯಕರೇ,
ಮತದಾನ ಮಾಡೋರು ನೀವು,
ನೋಡಿ, ನಾವು
ಒಂದ್ ನಿಮಿಷ, ಅವ್ರು ಜಾರ್ಜ್
ನೀವು
ಪರಮೇಶ್ವರ್ ಹೇಳಿಕೆ ಏನಿದೆ,
ಸರ್ ಜಾರ್ಜ್ ಸರ್ ವಿನಂತಿ ಮಾಡ್ಕೋತಾ ಇದ್ದಾರೆ, ಎರಡು ನಿಮಿಷ ಮಾತಾಡ್ತೀನಿ ಅಂತ. ತಾವು ಕೂತ್ಕೊಳ್ಳಿ.
ಪರಮೇಶ್ವರ ಏನೇ ಪರಮೇಶ್ವರ ಹೇಳಿಕೆ ಏನಿದೆ, ನಾವೇನು ಅದಕ್ಕೆ
ನೋಡಿ
ಏ
ವಿರೋಧ
ಅಶೋಕ್ ಅವರೇ, ಈ ಹೇಳಿಕೆ ನೀವು ಒಪ್ಕೊಳ್ತೀರಾ ನೀವು?
ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಎಲ್ಲರೂ.
ಈ
ನಮ್ಮ ಶಾಸಕರು ಏನ್
ಏ
ಅಶೋಕ್ ಅವರೇ, ಈ ಹೇಳಿಕೆ ಒಪ್ಕೊಳ್ತೀರಾ ನೀವು?
ಹೇಳಿದ್ದಾರೆ, ಈ ಕ್ರಿಶ್ಚಿಯನ್ ಶಾಲೆಗಳಲ್ಲಿ
ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ?
ಹೌದು ಹೌದು
ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ ನೀವು?
ಅವರ ಧರ್ಮ ವಿರೋಧಿಯಾಗಿ ಮಾತಾಡ್ತಾರೆ ಅಂತ ಹೇಳಿದ್ದಾರೆ. ಅಧ್ಯಕ್ಷರೇ, ಧರ್ಮ ವಿರೋಧಿ ಅಧ್ಯಕ್ಷರೇ, ಧರ್ಮ ವಿರೋಧಿಯಾಗಿ ಮಾಡಿದ್ದಾರೆ ಅಂತ ಹೇಳಿ
ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ? ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ ನೀವು? ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ?
ಅವ್ರು ಯಾವ ರೀತಿಯ ಸ್ಟೇಟ್ಮೆಂಟ್ ಕೊಡ್ಲಿ?
ಈ ಹೇಳಿಕೆ ಸಮರ್ಥನೆ ಮಾಡ್ತೀರಾ? ಈ ಹೇಳಿಕೆ ಈ ಹೇಳಿಕೆ.
ಸದನವನ್ನ ನಾಳೆ ಮುಂಜಾನೆ ಹತ್ತು ಹದಿನೈದಕ್ಕೆ ಮುಂದೂಡಲಾಗಿದೆ.
ಹೇಳಿಕೆ ಕರೆಕ್ಟ್.